Hello guys, welcome back to my today's vlog. Guys, ಬೆಳಗ್ಗೆ ಎದ್ದು ಸ್ಟಾರ್ಟ್ ಮಾಡಿದೆ ನನ್ನ ವ್ಲಾಗ್ನ. ವಿಷಯ ಏನಂದರೆ, ಇವತ್ತು ಸ್ವಲ್ಪ ಹೊರಗಡೆ ಎಲ್ಲ ಹೋಗಲಿಕ್ಕಿದೆ. ಇವತ್ತು ಬೆಳಿಗ್ಗೆ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಬೆಳಗಿನ ಟೈಮು ಎಷ್ಟು ಚಂದ ಅಲ್ವಾ? ಮಂಜಿನ ವಾತಾವರಣ ಇದ್ದರೆ ಊರೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ನನ್ನ ಇವತ್ತಿನ ಫಸ್ಟ್ ಕೆಲಸ ಮಾಡಿಬಿಟ್ಟು ಬರ್ತೀನಿ. ಹೇಗೆ ಕಾಣ್ತಾ ಇದೆ ನೋಡಿ, ಮಂಜಿನ ವಾತಾವರಣ ಆಗಿರೋದ್ರಿಂದ ಬೆಳಗಿನ ಟೈಮ್ ಚೆನ್ನಾಗಿ ಕಾಣುತ್ತೆ. ಫಸ್ಟ್ ನನ್ನ ಕೆಲಸ ಮಾಡ್ತೀನಿ. ಓಕೆ ಗೈಸ್, ನಾನಿವಾಗ ಸ್ವಲ್ಪ ಹೊತ್ತಿನ ನಂತರ ಬರ್ತೀನಿ. ಓಕೆ, ಇನ್ನು ಮಗುವನ್ನ ಸ್ಕೂಲ್ಗೆಲ್ಲ ರೆಡಿ ಮಾಡಬೇಕು, ಹಾಗೆ ಬೆಳಗಿನ ಫುಡ್ಡೆಲ್ಲ ಆಗಬೇಕಲ್ಲ. ಸೊ ಆಮೇಲೆ ಸಿಗೋಣ. ಸನ್ವಾ, ಗೈಸ್, ಸ್ವಲ್ಪ ಟೈಮೆಲ್ಲ ತೊಗೊಂಡ್ಬಿಟ್ಟು ಬಂದಿದ್ದೀನಿ ಇವಾಗ. ಮತ್ತು ಇವತ್ತು ಟಿಫಿನ್ ಬಿಟ್ಟು ಹೋಗಿದ್ದಾಳೆ. ಮತ್ತು ನನಗೆ ಇವಾಗ ಬೀಚ್ ರೋಡ್ ಕಡೆ ಹೋಗ್ಬೇಕಿದೆ. ಸೊ ಹಾಗೆ ಹೊರಟಿದ್ದು ನಾನು. ಮತ್ತು ನನಗೆ ಇವತ್ತು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋಕ್ಕಿದೆ. ಹಾಗೆ ಸ್ವಲ್ಪ ಕುಕ್ಕಾಜೆಲ್ಲ ಹೋಗ್ಬಿಟ್ಟು ಅಲ್ಲಿಂದ ಸೀದಾ ಬೀಚ್ ರೋಡ್ಗೆ ಹೋಗೋದು. ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡುವ, ಶಾಪಿಂಗ್ ಎಲ್ಲ ಮಾಡಿಬಿಟ್ಟು. ನಾನು ಬೀಚ್ ರೋಡು. ಹಾಂ, ಕರ್ಕೊಂಡು ಇರಲಿ. ನೀವು ಮಾಡೋದಿಲ್ವಾ? ಕೊಡು ಮಾರ್ರೆ. ಅಂದರೆ ಜ್ಯೂಸ್. ಹಾಗೆ ಗೈಸ್, ನಾನಿವಾಗ ಅವಳ ಸನ್ವನ ಸ್ಕೂಲ್ ಹತ್ರ ಬಂದೆ. ವಿಷಯ ಏನಂದರೆ, ಫುಡ್ ಅಂದರೆ ಮೊನ್ನೆ ಅವಳು ಬನ್ಸ್ ಬೇಕು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಲು. ಸೊ ಹಾಗೆ ಅವಳಿಗೆ ಇವತ್ತು ಟಿಫಿನ್ಗೆ ಹೋಟ್ಲಿಂದ ತಂದಿರೋದು ನಾನು. ಹಾಗೆ ಹೋಗ್ಬಿಟ್ಟು ಬರುವ. ದೀದಿಗೆ ನೀನೇ ಕೊಡ್ಕೊಡೆ ಹೋಯ್. ಗೈಸ್, ಅವಳಿಗೆ ಟಿಫಿನ್ ಎಲ್ಲ ಕೊಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಕಷ್ಟ ಆಗ್ತದೆ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ವೀಡಿಯೋ.
ಹಾಗೆ ಗೈಸ್, ನಾನಿವಾಗ ಒಂದು ಫ್ಯಾನ್ಸಿ ಶಾಪಿಗೆ ಹೋಗ್ತಾ ಇದ್ದೀನಿ. ಬ್ಯಾಗ್ ಪರ್ಚೇಸ್ ಮಾಡೋಕ್ಕಿದೆ, ಸೊ ಅದಕ್ಕೋಸ್ಕರ ಹೋಗ್ತಾ ಇರೋದು. ಇವಾಗ ನಾನು ಮೆಲ್ಕಾರ್ನಲ್ಲಿದ್ದೀನಿ. ಸೊ ಬನ್ನಿ, ಒಂದು ಫ್ಯಾನ್ಸಿಗೆ ಹೋಗ್ಬಿಟ್ಟು ಬರೋಣ. ಇದು ಹಾಗೆ ಬ್ಯಾಗ್ ಒಂದು ಪರ್ಚೇಸ್ ಮಾಡ್ಕೊಂಡು ಬಂದೆ. ನೀಂದ್ರ ಕಡೆ ನಿಕ್ಕಡೆ ದೇಕ್ರೆ ಬ್ಯಾಕ್ಲು. ಹಾಂ, ದೇಕ್ರೆ. ನಾನು ಬ್ಲೂಟೂತ್ ಹತ್ರ ಹೆಲ್ಮೆಟ್. ಕಿಚ್ಚೊಂದು. ಗೈಸ್, ನಾನಿವಾಗ ಮೆಡಿಸಿನ್ ತಗೊಳಕ್ಕೆ ಹೋಗ್ತಾ ಇದ್ದೀನಿ ಮಕ್ಕಳಿಗೆ. ಹಾಗೆ ವಿಷಯ ಏನಂದರೆ, ಬೀಚ್ ರೋಡ್ಗೆ ತಲುಪಿ ಅಲ್ಲಿ ಜಂಕ್ಷನಲ್ಲಿ ಇಟ್ಟು ಬಂದಿದ್ದೀನಿ. ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಡಾಕ್ಟ್ರ್ ಹತ್ರ ಹೋಗಿ ಓಡೋಡು ವಾಶ್ರೂಮ್. ಬಾಬಾ, ಡಾಕ್ಟ್ರ್ ಇಲ್ವಾ? ಹಾಂ, ಮೆಡಿಸಿನ್ ಎಲ್ಲ ಬರ್ಕೊಂಡ್ಬಿಟ್ಟು ಇವಾಗ ಮೆಡಿಕಲ್ ಕಡೆ ಹೋಗ್ತಾ ಇದ್ದೀನಿ. ಹೋಯಾ ಗೈಸ್, ಮೆಡಿಕಲ್ಗೆ ಅಂತ ಹೋಗಿದ್ದೆ ನಾನು. ನನಗೆ ಎಷ್ಟು ದೊಡ್ಡ ಮರೆವಿನ ಕಾಯಿಲೆ ಇದೆ ಅಂದರೆ, ನನ್ನ ಗಾಡಿ ಕೀನ ವಾಶ್ರೂಮಲ್ಲಿ ಬಿಟ್ಟು ಬಂದಿದ್ದೀನಿ. ಫೈನಲಿ ಸಿಕ್ತು ನನ್ನ ಗಾಡಿ ಕೀ.
ನೋಡೆ. ಮೆಡಿಕಲ್.
225 ಅವೆ, 291.
ಹೆಚ್ಚು ಇದು ಬಿಡಿಸಿಯಾ ಹಿಡಿಯುಲ್ಲ ಇದೆಲ್ಲದ್ರಲ್ಲಿ.
ಮಾತ್ರ ಎಲ್ಲ ಉಂಟಾ?
ಹ್ಞೂ, ಉಂಟು. ಇದು ಮೊಬೈಲ್, ಬ್ಲೂಟೂತು. ಬಾ. ಕೂಡ ನಂಗೆ ಐಟಮ್ ಹಿಡ್ಕೊಂಡು. ಹಾಂ, ಹೌದು. ಹ್ಞೂ, ಇಲ್ಲಿ ನೋಡಿ ಎಷ್ಟು ರಾಶಿ ಇದೆ ಅಂತ. ರಾಶಿ ರಾಶಿ ರಾಶಿ. ಗೈಸ್, ಶಾಪ್ ಸಣ್ಣದಾದರೂ ಐಟಮ್ಸ್ ಎಲ್ಲ ಇದೆ ಇಲ್ಲಿ. ಸೆಕೆ ಉಂಟು. ಗ್ಯಾರಂಟಿ ಏನಾದರೂ ಉಂಟಾ? ಗ್ಯಾರಂಟಿ ಗ್ಯಾರಂಟಿ ಅಂಥದ್ದೇನಿಲ್ಲ, ಧೈರ್ಯನೇ ಇಲ್ವಾ?
ಬರ್ತದೆ. ಇಲ್ಲ, ಇದು ನಮಗೆ ಎಷ್ಟು ಜನ ಇದು ಕೊಂಡೋಗ್ತಾರೆ. ನಮ್ಗೆ ಇದು ರಿಟರ್ನ್ ಬರುದಿಲ್ಲ. ನಿಮ್ಗೆ ಈ ಸ್ಟೀಲ್ ಎಲ್ಲ ನೀವು ಕೊಂಡೋಗ್ತೀರಲ್ಲ, ಅದಕ್ಕಿಂತ ಇದೇ ಒಳ್ಳೇದು, ಬೆಟರ್ ಇದು. ಮತ್ತೆ ಹಿತ್ತಾಳೆದುಂಟು, ರೇಟ್ ಜಾಸ್ತಿ ಮಾತ್ರ.
ಹೌದು.
ಎಷ್ಟು ನಮ್ಮ ಹತ್ರ ಉಂಟು, 4,500 ಉಂಟು ಉಂಟು. ಅದು ಒಳ್ಳೇದೇ, ಅದು ಸಹ ಹಿತ್ತಾಳೆದ್ದು. ಹಿತ್ತಾಳೆ ಅಂದ್ರೆ ಈ ಟೈಪ್.
ಗೊತ್ತಾಯ್ತು, ಗೊತ್ತಾಯ್ತು.
ಆ ಟೈಪ್. ಈ ಸ್ಟೀಲ್ ಅದಕ್ಕಿಂತೆಲ್ಲ ಇದೇ ಬೆಟರ್. ಹಿತ್ತಾಳೆ ಸಹ ಬೆಟರ್, ಇದ್ರ ಹಾಗೇನೆ ಬೆಟರ್. ಏನು ಪ್ರಾಬ್ಲಮ್ ಇಲ್ಲ, ಇದು ಲೈಫ್ ಲಾಂಗ್ ನಿಮಗೆ.
ಮ್ಯೂಸಿಕ್ ಬಂದಾಗ ಕಾಪಿರೈಟ್ ಬಂತು. ನಾವಿವಾಗ ಊಟ ಎಲ್ಲ ಮಾಡಿಬಿಟ್ಟು ಮಾಡಿದ್ದೀನಿ. ಇವಾಗ ಊಟ ಎಲ್ಲ ಮಾಡಿಬಿಟ್ಟು ಇನ್ನು ಮನೆಗೆ ಹೊರಡೋದೆ. ನನ್ನ ಶಾಪಿಂಗ್ ಎಲ್ಲ ಮುಗೀತು. ಊಟ ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಭಯಂಕರ ಕಾಟ ತೀರ ಮಕ್ಕಳು. ಮೊಬೈಲ್ ಬಂದಾಗ ಮ್ಯೂಸಿಕ್ ಕೇಳ.
ಫಿನಿಶ್. ಹೋಯ್ನಾ? ಪೋಯ್ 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 ಪೋಯ್. ನೀ ಎದುರು ನಿಲ್ಲವ. ಪೋಯಾ ಈ ಕಡೆ. ಗಾಡಿ ಅಡ್ಡ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ, ನಿಲ್ಲಕ್ಕಾಗ್ತಿಲ್ಲ. ಇನ್ನು ಮನೆಗೆ ಹೊರಟಿದ್ದು ನಾನಿವಾಗ. ಮತ್ತು ಕಾಲಡಿಯಲ್ಲಿ ಐಟಮ್ಸ್ ಇದೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಇದೆ ಹೋಗಲಿಕ್ಕೆ. ನೋಡಿ, ನಾನು ತೋರಿಸ್ತೇನೆ ನಿಮಗೆ. ಪುಟ್ಟ ಮಂಡೆ ಆಯಿತು ಒಂದು. ಗೈಸ್, ಓಕೆ, ನಾನಿನ್ನು ಸ್ವಲ್ಪ ಹೊತ್ತಿನ ನಂತರ ಸಿಗ್ತೀನಿ. ಓಕೆ, ತುಂಬ ಟೈರ್ಡ್ ಆಗಿದೆ. ಅದು ಅಲ್ಲದೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ. ಗೈಸ್, ಫೈನಲಿ ನಾನು ರೀಚ್ ಆಗ್ಬಿಟ್ಟೆ. Good evening guys. Guys, ಏನಂದರೆ ಇವತ್ತು ಶಾಪಿಂಗ್ ಎಲ್ಲ ಮಾಡಿಬಿಟ್ಟು ಬಂದಮೇಲೆ ನನಗೆ ಸಿಕ್ಕಾಪಟ್ಟೆ ತಲೆನೋವು ಆಗ್ತಾಯಿತ್ತು. ಸೊ ಆಮೇಲೆ ನಾನು ವೀಡಿಯೋನೇ ತೆಗೀಲಿಲ್ಲ. ಸೊ ಹಾಗೆ ಇವತ್ತು ವ್ಲಾಗ್ನೇ ಎಂಡ್ ಮಾಡಬೇಕಲ್ಲ, ಹಾಗೆ ನಾನಿನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗಲಾ. ಅಲ್ಲಿವರೆಗೂ take care, bye, see you.